ಲಾಲ್ ಊರಲ್ಲಿರೋ ಒಂದು ಹೆಸರುವಾಸ ರೈತನಾಗಿದ್ದ. ಆದ್ರೆ ತನ್ನ ಹೆಂಡತಿ ಅನಾರೋಗ್ಯದಿಂದ ಅವನ ಹತ್ರ ಇರೋ ಹೊಲ ಗದ್ದೆನ ಮಾರ್ಬೇಕಾಗಿತ್ತು. ಆದ್ರಿಂದ ಅವನ್ ಮನೆ ಪಕ್ಕದಲ್ಲಿ ಒಂದು ಪರಾಟ ಅಂಗಡಿನ ಓಪನ್ ಮಾಡ್ದ. ಬೇಗನೆ ಅವನ್ ವ್ಯಾಪಾರ ಹಾಗೂ ರುಚಿಕರವಾದ ಪರಾಟದಿಂದ ಊರಲ್ಲಿರೋ ಜನರನ್ನೆಲ್ಲ ಸೆಳೆದಿದ್ದ. ಸುಮಿತ್ರಾ ಹಾಗೂ ರಾಜು ಸ್ಕೂಲ್ ಪಕ್ಕದಲ್ಲಿ ಒಂದು ಪಿಜ್ಜಾ ಅಂಗಡಿ ಓಪನ್ ಆಗಿತ್ತು. ಅದರ ಪ್ರಚಾರವನ್ನು ರೇಡಿಯೋ, ನ್ಯೂಸ್ ಪೇಪರ್, ಆಟೋ ಮತ್ತೆ ದೊಡ್ಡ ದೊಡ್ಡ ಬೋರ್ಡ್ಗಳಲ್ಲೆಲ್ಲ ಹಾಕಿದ್ರು. ಈ ತರ ಪ್ರಚಾರವಾಗಿತ್ತು.
ನಿನ್ನೆ ನಾವು ಪಿಜ್ಜಾ ತಿಂದ್ವಿ. ಎಂತ ಪಿಜ್ಜಾ ಅಂತ್ಯ? ನಾನು ನಮ್ಮಪ್ಪ ಪಿಜ್ಜಾ ಆರ್ಡರ್ ಮಾಡಾದ್ಮೇಲೆ ಒಂದ್ ಗಂಟೆ ಕಾಲ ಪಾರ್ಕಿಂಗ್ ಅಲ್ಲೇ ವೇಟ್ ಮಾಡಿದ್ವಿ. ಆಮೇಲೆ ನಮ್ಗ್ ಪಿಜ್ಜಾ ಸಿಕ್ತು.
ಹೌದಾ? ಅಷ್ಟೊಂದು ರುಚಿಕರವಾಗಿತ್ತಾ ಪಿಜ್ಜಾ?
ಮತ್ತಿನ್ನೇನು, ನಿಮ್ಗಳನ್ನ ಒಳಗೂ ಕೂಡ ಬಿಡಲ್ಲ ಆ ಗಾರ್ಡು.
ಒಳಗ್ ಹೋಗಕ್ ಯಾಕ್ ಬಿಡಲ್ಲ?
ಅಯ್ಯೋ, ಅದು ನಿಮ್ಮಪ್ಪನ ಫುಟ್ಬಾತಿನ ಪರೋಟ ಅಂಗಡಿ ಅನ್ಕೊಂಡ ಯಾರ್ ಬೇಕಂದ್ರು ಹೋಗೋದಕ್ಕೆ? ಆ ಅಂಗಡಿಗೊಂದು ಸ್ಟೇಟಸ್ ಇದೆ. ದೊಡ್ಡ ದೊಡ್ಡ ವ್ಯಕ್ತಿಗಳು ಕಾರಲ್ಲಿ ಕಾಯ್ತಾ ಇರ್ತಾರೆ, ಆಗ್ಲೇ ಅವ್ರಿಗೆ ಪಿಜ್ಜಾ ತಿನ್ನೋದಕ್ ಸಿಗೋದು, ಗೊತ್ತಾಯ್ತಾ?
ರಾಕಿ ಮಾತನ್ನು ಕೇಳಿ ಎಲ್ರೂ ನಗಕ್ ಶುರು ಮಾಡ್ತಾರೆ. ಆದ್ರೆ ಸುಮಿತ್ರಾಗೆ ರಾಕಿ ಮಾಡ್ದ ತಮಾಷೆ ಇಷ್ಟ ಆಗ್ಲಿಲ್ಲ. ರಾಜು ಸ್ಕೂಲಿಂದ ಮನೆ ಕಡೆಗೆ ಹೋಗ್ಬೇಕಾದ್ರೆ ಪಿಜ್ಜಾ ಅಂಗಡಿ ಮುಂದೆ ಇರೋ ಜನರ ಗುಂಪನ್ ನೋಡಿ ಬೆಪ್ಪಾಗ್ತಾನೆ. ಸುಮಿತ್ರಾ ಅವನ್ನ ಸಮಾಧಾನಿಸಿ ಮನೆ ಕರ್ಕೊಂಡ್ ಬರ್ತಾಳೆ.
ಅಪ್ಪ ಅಪ್ಪ, ನಮ್ಗೂ ಪಿಜ್ಜಾ ತಿನ್ಬೇಕು. ಸರಿ ಪುಟ್ಟ, ಯಾವತ್ತಾದ್ರೂ ಕೊಡಿಸ್ತೀನಿ. ಆದ್ರೀಗ ಬಿಸಿ ಬಿಸಿ ಆಲೂ ಪರೋಟ ಮಾಡಿದೀವಿ, ಅದನ್ ತಿನ್ನು. ನಾನ್ ತಿನ್ನಲ್ಲ, ನಾನ್ ತಿನ್ನಲ್ಲ, ನನ್ಗೆ ಪಿಜ್ಜಾನೇ ಬೇಕು. ನೋಡು ರಾಜು, ಪಿಜ್ಜಾ ತುಂಬಾ ದುಬಾರಿ ಬೆಲೆ, ನಮ್ಮತ್ರ ಅಷ್ಟೊಂದು ಹಣ ಇಲ್ಲ. ಸದ್ಯಕ್ಕೆ ಪಿಜ್ಜಾ ಕೊಡ್ಸಕ್ಕಾಗಲ್ಲ. ಆದ್ರೆ ನಿನಗ್ ಮಾತ್ ಕೊಡ್ತೀನಿ, ಒಂದಲ್ಲ ಒಂದಿನ ಖಂಡಿತ ಪಿಜ್ಜಾ ಕೊಡಿಸ್ತೀನಿ. ಇಲ್ಲ ಅಪ್ಪ, ನನಗ್ ನಾಳೆನೇ ಪಿಜ್ಜಾ ಬೇಕು. ಒಂದ್ ವೇಳೆ ಪಿಜ್ಜಾ ಸಿಕ್ಕಿಲ್ಲ ಅಂದ್ರೆ ನಾನ್ ಏನು ತಿನ್ನಲ್ಲ.
ರಾಜು, ಹಠ ಮಾಡ್ಬೇಡ. ಅಪ್ಪ ಹೇಳ್ತಿದಾರಲ್ವಾ, ಅವ್ರು ನಮ್ಮನ್ ಒಂದಿನ ಪಿಜ್ಜಾ ತಿನ್ನಕ್ ಕರ್ಕೊಂಡ್ ಹೋಗ್ತಾರೆ ಅಂತ.
ಇಲ್ಲ ಅಕ್ಕ, ನಾನಂತೂ ಪಿಜ್ಜಾ ನಾಳೆನೇ ತಿನ್ಬೇಕು. ರಾಕಿ ಅಣ್ಣ ಸ್ಕೂಲಲ್ಲಿ ಹೇಳಿದ್ರು ಪಿಜ್ಜಾ ಎಷ್ಟು ಚೆನ್ನಾಗಿರುತ್ತೆ ಅಂತ.
ಅಯ್ಯೋ ರಾಜು, ಅವ್ನ್ ಡಾಕ್ಟರ್ ಮಗ, ಅವನ ಹತ್ರ ತುಂಬಾನೇ ದುಡ್ಡಿದೆ. ಇವಾಗ ಹೋಗ್ ಊಟ ಮಾಡು. ಪರಾಟ ತಿನ್ಕೊಂಡು ಮಕ್ಳು ಮಲ್ಕೊಂಡ್ರು. ಆದ್ರೆ ಮೋಹನ್ ಲಾಲ್ಗೆ ನಿದ್ದೆನೆ ಬರ್ಲಿಲ್ಲ. ಅವನು ಅವನ್ ಬಡತನದ ಬಗ್ಗೆ ಯೋಚನೆ ಮಾಡ್ತಿದ್ದ. ಅವನ್ ಎಷ್ಟು ದುರಾದೃಷ್ಟವಂತ ಅಂತ ಅವನ್ ಮಕ್ಳ ತಿನ್ನೋ ಆಸೆನ್ ಕೂಡ ಅವನ್ಗೆ ಪೂರೈಸಕ್ ಆಗ್ತಿರ್ಲಿಲ್ಲ. ಅವನ್ ಕಣ್ಣಿಂದ ನೀರ್ ಬಂತು. ಹೀಗ್ ಯೋಚನೆ ಮಾಡ್ತಾ ಮಾಡ್ತಾ ನಿದ್ದೆ ಬಂದಿದ್ದೆ ಗೊತ್ತಾಗ್ಲಿಲ್ಲ. ಮರುದಿನ ಬೆಳಿಗ್ಗೆ ಮಕ್ಳು ಶಾಲೆಗ್ ಹೋದ್ರು. ಇವತ್ ಕೂಡ ಇಡೀ ಸ್ಕೂಲಲ್ಲಿ ಪಿಜ್ಜಾದೇ ಚರ್ಚೆ ನಡೀತಿತ್ತು.
ಗೆಳೆಯರೇ, ನಾಳೆ ನನ್ನ ಜನ್ಮದಿನ. ಮತ್ತೆ ನಾಳೆ ನನ್ ಕಡೆಯಿಂದ ಸಂಜೆ ಎಲ್ಲರಿಗೂ ಪಿಜ್ಜಾ ಪಾರ್ಟಿ ಕೊಡಿಸ್ತೀನಿ. ನಾಳೆ ಸಂಡೇ, ಮತ್ತೆ ಸ್ಕೂಲ್ಗೂ ಕೂಡ ರಜಾ ಇದೆ. ನಾಳೆ ಸಂಜೆ ಎಲ್ಲಾರು ಒಳ್ಳೊಳ್ಳೆ ಬಟ್ಟೆನ ಹಾಕೊಂಡ್ಬರ್ಬೇಕು, ಓಕೆ? ಅಣ್ಣ, ನಾವು ಬರ್ಬೋದಲ್ವಾ? ನಮ್ಗೆ ಹೇಳಲೇ ಇಲ್ಲ ನೀವು.
ಇಲ್ಲ, ನೀವೆಲ್ಲ ಅಲ್ಲಿ ಬರ್ಬಾರ್ದು. ಅಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಮಾತ್ರ ಬರೋದು, ಒಳ್ಳೆ ಸ್ಟೇಟಸ್ ಇರೋ ವ್ಯಕ್ತಿಗಳು ಬರ್ತಾರೆ. ನೀನ್ ಬರೀ ಪರೋಟ ತಿನ್ಬೇಕು.
ರಾಜು, ಇವ್ರ ಪಿಜ್ಜಾಕ್ಕಿಂತ ನಮ್ ಪರಾಟ ತುಂಬಾ ರುಚಿಕರವಾಗಿದೆ.
ಅಯ್ಯೋ ಹೋಗೋಗು, ಮಂಗಂಗೆಲ್ ಗೊತ್ತಾಗುತ್ತೆ ಪಿಜ್ಜಾ ಎಷ್ಟು ರುಚಿಯಾಗಿರುತ್ತೆ ಅಂತ. ಸ್ಕೂಲ್ ಹೊರಗಡೆ ಪಿಜ್ಜಾದು ಪೋಸ್ಟರ್ ಹಾಕಿದಾರಲ್ಲ, ಅದನ್ ನೋಡ್ಕೊಂಡು ಪರೋಟ ತಿನ್ರಿ, ಪಿಜ್ಜಾ ತಿಂತಾ ಇದ್ದೀನಿ ಅನ್ಕೊಂಡು.
ರಾಕಿ, ಹೀಗೆಲ್ಲ ಮಾತಾಡ್ಬಾರ್ದು. ನಡಿ ಸುಮಿತ್ರಾ, ಇವನು ಈ ತರನೇ ಮಾತಾಡೋದು. ರಾಜು ಫೋಟೋ ನೋಡಿ ಪರಾಟ ತಿನ್ನೋ ವಿಷಯದಲ್ಲಿ ಎಲ್ರೂ ನಗಕ್ ಶುರು ಮಾಡಿದ್ರು. ಸುಮಿತ್ರಾ ಮತ್ತೆ ರಾಜುಗೆ ತುಂಬಾನೇ ಬೇಜಾರಾಯ್ತು. ಇಬ್ರು ಮನೆಗ್ ಬಂದ್ರು.
ಅಯ್ಯೋ ರಾಜು, ಯಾಕೆ ಹಿಂಗೆ ಮುಖ ಸಪ್ಪಗಿಟ್ಕೊಂಡಿದ್ಯಾ?
ಆ ಅಪ್ಪ, ವಿಷಯ ಏನಂದ್ರೆ ನಾಳೆ ರಾಕಿಯ ಹುಟ್ಟಿದ ಹಬ್ಬ. ಅವ್ನ್ ಎಲ್ರನ್ನೂ ಕರ್ದಿದ್ದಾನೆ, ಆದ್ರೆ ನಮ್ಮನ್ ಬಿಟ್ಟು. ಯಾಕಂದ್ರೆ ಅಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳಿರ್ತಾರೆ.
ಅಯ್ಯೋ, ಇಷ್ಟೇನಾ ವಿಷಯ? ನಾಳೆ ನಿಮ್ಗೋಸ್ಕರ ನಾನು ಒಳ್ಳೆ ಆಲೂ ಪರೋಟ ಕೊಡಿಸ್ತೀನಿ, ಮತ್ತೆ ನಾವು ಪಾರ್ಟಿ ಮಾಡೋಣ. ನನಗ್ ಬೇಕಾಗಿಲ್ಲ ಪರೋಟ, ನನಗಂತೂ ಪಿಜ್ಜಾ ಬೇಕು, ನಾನು ಪಿಜ್ಜಾ ತಿನ್ಬೇಕು. ಪುಟ್ಟ, ನಾನ್ ಹೇಳ್ದೆ ತಾನೆ, ಈಗ ನನ್ನ ಹತ್ರ ನಿಮ್ಗಳಿಗೆ ಫೀಸ್ ಕಟ್ಟೋದಕ್ಕೆ ದುಡ್ಡಿಲ್ಲ, ಪಿಜ್ಜಾ ಎಲ್ಲಿಂದ ಕೊಡಿಸ್ಲಿ?
ಇಷ್ಟ್ ಹೇಳಿ ಮೋಹನ್ ಲಾಲ್ ಕಣ್ಣಲ್ಲಿ ನೀರ್ ತುಂಬಿಸಿ ಏನು ಹೇಳ್ದೆ ಮನೆಯಿಂದ ಹೊರಗ್ ನಡ್ಕೊಂಡ್ ಹೋದ. ರಾಜು, ನೀನು ಆ ತರ ಮಾತಾಡ್ಬಾರ್ದಾಗಿತ್ತು. ಪಿಜ್ಜಾ ಹಠ ಬಿಟ್ಬಿಡು ರಾಜು. ದುಡ್ಡಿದ್ದಾಗ ಖಂಡಿತ ಪಿಜ್ಜಾ ತಿನ್ನೋಕ್ ಹೋಗೋಣ.
ಇಲ್ಲಿವರೆಗೂ ನಮ್ಮ ಹತ್ರ ದುಡ್ಡು ಯಾವತ್ತೂ ಇರ್ಲಿಲ್ಲ. ಎಲ್ಲರೂ ಒಳ್ಳೊಳ್ಳೆ ಬಟ್ಟೆ ಹಾಕೋತಾರೆ, ಮತ್ತೆ ನಾವು ಎರಡು ವರ್ಷದಿಂದ ಒಂದೇ ಬಟ್ಟೆ ಹಾಕೋತಿದೀವಿ. ಏನ್ ನಾವು ಯಾವತ್ತೂ ಪಿಜ್ಜಾ ತಿನ್ನೋದಕ್ಕಾಗಲ್ವಾ ಅಕ್ಕ?
ಆತರ ಏನಿಲ್ಲ ರಾಜು, ನಾವ್ ಖಂಡಿತ ಒಂದಲ್ಲ ಒಂದಿನ ಪಿಜ್ಜಾ ತಿಂತೀವಿ. ಆ ರಾತ್ರಿ ರಾಜು ಮನೇಲಿ ಊಟ ಮಾಡಿಲ್ಲ. ಮನೆಯಲ್ಲಿ ಯಾರೂ ತಿಂದಿಲ್ಲ. ಬೆಳಿಗ್ಗೆ ಮೋಹನ್ ಲಾಲ್ ಎದ್ದು ಬಜಾರ್ ಕಡೆ ಹೋದ್ರು. ವಾಪಸ್ ಬಂದು ನೋಡ್ದಾಗ ರಾಜು ಇನ್ನ ಮಲ್ಗಿದ್ದ. ಸುಮಿತ್ರಾ ಗೊತ್ತಾಯ್ತು ರಾಜು ಇನ್ನ ಕೋಪದಲ್ಲಿದ್ದಾನಂತ. ತಿಂಡಿ ಕೂಡ ತಿನ್ಲಿಲ್ಲ.
ಎದೋಳು ಪುಟ್ಟ, ನಾನಿವತ್ತು ನಿಮ್ಗೋಸ್ಕರ ಪರೋಟ ಪಿಜ್ಜಾ ಕೊಡಿಸ್ತೀನಿ, ನಡಿ ಎದೋಳು. ಅಪ್ಪ, ನಾನ್ ಹೇಳ್ದೆ ತಾನೆ, ನನ್ಗೆ ಪರೋಟ ಸಿಗೋವರೆಗೂ ಬೇರೆ ಏನು ತಿನ್ನಲ್ಲ.
ಮೋಹನ್ ಲಾಲ್ ಪರಾಟದ ಮೇಲೆ ಚೀಸ್, ಫ್ರೂಟ್ಸ್ ಮತ್ತು ಸ್ಯಾಲಡ್ ಹಾಕಿ ಪಿಜ್ಜಾ ಮಾಡ್ತಾನೆ. ಆದ್ರೆ ಎಷ್ಟ್ ಹೇಳಿದ್ರು ರಾಜು ಒಂಚೂರು ಕೂಡ ತಿನ್ನಲ್ಲ. ಸುಮಿತ್ರಾ ಕೂಡ ರಾಜುನ ಒಪ್ಸಕ್ಕೆ ಹೇಳ್ತಾಳೆ, ಆದ್ರೂ ಅವನು ಒಪ್ಪಲ್ಲ. ಇವತ್ ಕೂಡ ಎಲ್ರೂ ಹಶ್ವಿಂದಾನೆ ಮಲಗ್ತಾರೆ. ಮಧ್ಯರಾತ್ರಿಯಲ್ಲಿ ರಾಜುಗೆ ತುಂಬಾನೇ ಹಶ್ವಾಗುತ್ತೆ. ಅವನು ಕಿಚನ್ಗೆ ಹೋಗಿ ಅಲ್ಲಿರೋ ಪರಾಟ ಪಿಜ್ಜಾನ್ ತಿಂತಾನೆ. ಅವನ್ಗೆ ತುಂಬಾನೇ ಇಷ್ಟ ಆಗುತ್ತೆ. ಆ ಪರಾಟ ಪಿಜ್ಜಾ ಕ್ಷಣಗಳಲ್ಲೇ ಖಾಲಿ ಆಗುತ್ತೆ. ಮೋಹನ್ ಲಾಲ್ ಸುಮ್ನೆ ನಿಂತ್ಕೊಂಡು ಅವನ್ ತಿನ್ನೋದನ್ ನೋಡ್ತಾನೆ. ಬೆಳಿಗ್ಗೆ ಎದ್ದು ಮೋಹನ್ ಲಾಲ್ ಬಜಾರ್ ಕಡೆಗ್ ಹೋಗ್ತಾನೆ. ವಾಪಸ್ ಬಂದು ಸುಮಿತ್ರಾನ ಕರೀತಾನೆ.
ಸುಮಿತ್ರಾ, ಏ ಸುಮಿತ್ರಾ!
ಹಾ ಅಪ್ಪ, ಬಂದೆ.
ತಗೋ ದುಡ್ಡು, ಮತ್ತೆ ಸ್ಕೂಲಿಂದ ಬರ್ಬೇಕಂದ್ರೆ ಪಿಜ್ಜಾ ತಗೊಂಬರ್ಬೇಕು.
ಅಪ್ಪ, ದುಡ್ಡು ಎಲ್ಲಿಂದ ಬಂತು?
ಅದು ಎಲ್ಲಿಂದನೋ ಬಂತು. ಮತ್ತೆ ಆ ನಾನು ಟಿಫನ್ ಅಲ್ಲಿ ಪಿಜ್ಜಾ ಪರೋಟ ಇಟ್ಟಿದ್ದೀನಿ, ಮರಿದೆ ತಿನ್ಬೇಕು.
ಸುಮಿತ್ರಾ ಮನೆಯಿಂದ ಸ್ಕೂಲ್ ಕಡೆಗೆ ಹೋಗ್ತಾ ಇದ್ಲು. ಅವಾಗ ನೋಡ್ದಾಗ ಅಪ್ಪ ಸೈಕಲ್ ಅಲ್ಲಿರ್ಲಿಲ್ಲ. ಅವಳ್ಗ ಅರ್ಥ ಆಯ್ತು, ಅಪ್ಪ ಸೈಕಲ್ ಮಾರಿ ದುಡ್ಡು ತಂದ್ರು ಅಂತ. ಸುಮಿತ್ರಾ ಮತ್ತೆ ರಾಜು ಸ್ಕೂಲಿಗೆ ಬಂದ್ರು. ಸ್ಕೂಲಲ್ಲಿ ನಿನ್ನೆ ನಡೆದಿದ್ ರಾಕಿ ಬರ್ತ್ಡೇ ಪಾರ್ಟಿ ಬಗ್ಗೆನೇ ಮಾತುಗಳು. ಎಲ್ರ ಬಾಯಲ್ಲಿ ಪಿಜ್ಜಾ ಪಾರ್ಟಿ ಅನ್ನೋದೇ ಮಾತಿತ್ತು. ಲಂಚ್ಗೆ ಸುಮಿತ್ರಾ ಮತ್ತೆ ರಾಜು ಪರಾಟ ಪಿಜ್ಜಾನೇ ತಿಂತಾ ಇದ್ರು. ಅವಾಗಲ್ಲಿ ರೀತಾ ಬಂದ್ಲು. ಅಯ್ಯೋ, ನೀವಿಬ್ರು ಇದ್ ಯಾವ ಡಿಶ್ ತಿಂತಾ ಇದ್ದೀರಾ?
ಇದನ್ನ ನಮ್ಮಪ್ಪ ಮಾಡಿದ್ದು, ಪರೋಟಾ ಪಿಜ್ಜಾ.
ಹಾ, ಈ ಸ್ಪೆಷಲ್ ಡಿಶ್ ಅಪ್ಪ ಮಾಡಿದ್ದು. ತಗೋ, ನೀನು ತಿನ್ನು, ತುಂಬಾನೇ ಚೆನ್ನಾಗಿದೆ. ಓ ವಾವ್, ಇದು ತುಂಬಾನೇ ಚೆನ್ನಾಗಿದೆ. ಈ ಪರಾಟ ಪಿಜ್ಜಾ ಸಕ್ಕತ್ತಾಗಿದೆ. ಬನ್ನಿ ಎಲ್ರು ಬನ್ನಿ, ಪರಾಟ ಪಿಜ್ಜಾ ನಿನ್ನೆಯ ಪಾರ್ಟಿ ಪಿಜ್ಜಾಕ್ಕಿಂತ ಎಷ್ಟೋ ಚೆನ್ನಾಗಿದೆ.
ಸುಮಿತ್ರಾ ಪ್ಲೀಸ್, ನನಗೂ ಒಂದು ಪೀಸ್ ಕೊಡ್ತೀಯಾ?
ಹಾ ತಗೋ ರಾಕಿ, ನೀನು ತಿನ್ನು.
ವಾಹ್, ನಿಜವಾಗ್ಲೂ ಇದು ಎಷ್ಟು ಟೇಸ್ಟಿಯಾಗಿದೆ ಪರೋಟಾ ಪಿಜ್ಜಾ. ನಾನಂತೂ ಇಷ್ಟು ಟೇಸ್ಟಿ ಪಿಜ್ಜಾ ಯಾವತ್ತೂ ತಿಂದಿಲ್ಲ.
ಬೇಗನೆ ಇಡೀ ಊರಲ್ಲಿ ಪರಾಟ ಪಿಜ್ಜಾದ ಬಗ್ಗೆನೆ ಚರ್ಚೆ ನಡೀತಿತ್ತು. ಸುಮಿತ್ರಾ ಅಪ್ಪನ್ಗೆ ಪರಾಟ ಪಿಜ್ಜಾ ಮಾಡಕ್ ಸಲಹೆ ಕೊಟ್ಲು. ಈಗ ಅವ್ರ ಅಂಗಡಿ ಮುಂದೆ ತುಂಬಾ ಜನ ಸೇರಿದ್ರು. ಪಿಜ್ಜಾ ಅಂಗಡಿಯಲ್ಲಿ ಜನಗಳು ಹೋಗೋದ್ ಕಡಿಮೆ ಆಯ್ತು. ಪಿಜ್ಜಾ ಅಂಗಡಿಗೆ ಇನ್ನೇನ್ ಮುಚ್ಚೋ ಅಂತ ಪರಿಸ್ಥಿತಿ ಬಂತು. ಒಂದು ದಿನ ಪಿಜ್ಜಾ ಅಂಗಡಿಯ ಮಾಲೀಕ ಮೋಹನ್ ಲಾಲ್ ಅಂಗಡಿಗೆ ಬಂದ.
ಮೋಹನ್ ಲಾಲ್ ಅವರೇ, ನಾನು ನಿಮ್ಮ ಪರೋಟಾ ಪಿಜ್ಜಾ ಬಗ್ಗೆ ತುಂಬಾ ಕೇಳಿದ್ದೀನಿ. ಇವತ್ತು ಟೇಸ್ಟು ಮಾಡಿದ್ದೀನಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಬಹುಶಃ ನಿಮ್ಮ ಕೈಯಲ್ಲಿ ಚಮತ್ಕಾರ ಇದೆ. ಹಾ, ಧನ್ಯವಾದ. ಯಾಕ್ ನಾವಿಬ್ರು ಸೇರ್ಕೊಂಡು ಕೆಲಸ ಮಾಡಬಾರ್ದು? ನೀನು ನನ್ನ ಅಂಗಡಿಯನ್ನ ಉಪಯೋಗಿಸ್ಕೋ, ನಾನು ಫಂಡಿಂಗ್ ಮತ್ತೆ ಮಾರ್ಕೆಟಿಂಗ್ ನೋಡ್ಕೊಂತೀನಿ. ಎಷ್ಟು ಪ್ರಾಫಿಟ್ ಬರುತ್ತೋ ಅರ್ಧ ಅರ್ಧ ತಗೊಳ್ಳೋಣ.
ಮೋಹನ್ ಲಾಲ್ಗೆ ಈ ಪ್ರಪೋಸಲ್ ಇಷ್ಟ ಆಯ್ತು. ಇಬ್ರು ಜೊತೆಗ್ ಸೇರಿ ಕೆಲಸ ಮಾಡಕ್ ಶುರು ಮಾಡಿದ್ರು. ಪರಾಟ ಪಿಜ್ಜಾನ ಟೇಸ್ಟ್ ಮತ್ತು ಒಳ್ಳೆಯ ಮಾರ್ಕೆಟಿಂಗ್ ಇಂದ ಬೇರೆ ಬೇರೆ ಊರ್ಗಳಲ್ಲಿ ಬ್ರಾಂಚ್ ಗಳು ಓಪನ್ ಆಯ್ತು. ಈಗ ಜನರು ಮೋಹನ್ ಲಾಲ್ ನ ಸೇಠ್ ಮೋಹನ್ ಲಾಲ್ ಅಂತ ಕರೆಯಕ್ ಶುರು ಮಾಡಿದ್ರು. ಅವನ್ ಊರಲ್ಲಿ ಒಂದು ದೊಡ್ಡದಾಗಿರೋ ಬಂಗ್ಲೆಯಲ್ಲಿ ಇರಕ್ ಶುರು ಮಾಡ್ದ.
ಗೌರವ್ ರೈಲ್ವೆ ಸ್ಟೇಷನ್ ಹತ್ರ ಗೋಬಿ ಮತ್ತೆ ಆಲೂ ಪರಾಟ ಮಾಡ್ತಾ ಇದ್ದ.
ಬನ್ನಿ ಬನ್ನಿ, ಬಿಸಿ ಬಿಸಿ ಆಲೂ ಪರೋಟ ಗೋಬಿಯನ್ನ ತಿನ್ನಿ.
ಅವನ್ ಮನೆಯಲ್ಲಿ ಅವ್ರಮ್ಮ, ಅವನ್ ಹೆಂಡ್ತಿ ಮತ್ತೆ ಮಗಳಿದ್ರು. ಗೌರವ್ ಬೆಳಗ್ಗೆಯಿಂದ ಸಂಜೆವರ್ಗೂ ಕಷ್ಟಪಡ್ತಿದ್ದ. ಆದ್ರೂ ಕೂಡ ಅವನ ಬಡತನ ಕಡ್ಮೆನೇ ಆಗ್ತಾ ಇರ್ಲಿಲ್ಲ. ಇಲ್ ಕೇಳ್ರಿ, ಗೋಬಿ ಮತ್ತೆ ಆಲೂ ಪರಾಟೆ ಮಾಡೋದಕ್ಕೆ ದುಡ್ಡು ಖರ್ಚಾಗತ್ತೆ. ನೀವೊಂದ್ ಕೆಲ್ಸ ಮಾಡಿ, ನೀವು ಪ್ಲೇನ್ ಪರಾಟ ಮಾಡಿ ಮಾರ್ರಿ. ಅದ್ರಿಂದ ನಮ್ಗೆ ಲಾಭ ಜಾಸ್ತಿ ಆಗತ್ತೆ, ಬಂಡವಾಳ ಕಡ್ಮೆ ಆಗತ್ತೆ.
ಇಲ್ಲ, ಹಾಗೆ ನಾ ಮಾಡೋದಿಲ್ಲ. ಸಾಧಾರಣವಾದ ಪರೋಟವನ್ನು ತಿನ್ನೋದಕ್ಕೆ ಯಾರಿಗೂ ಇಷ್ಟ ಆಗಲ್ಲ. ಅಪ್ಪ ಗೋಬಿ ಆಲೂ ಪರೋಟವನ್ನೇ ಮಾಡಿ ಮಾರ್ತಾ ಇದ್ರು. ಆದ್ರಿಂದ ನಾನು ಕೂಡ ಅದನ್ನೇ ಮಾಡ್ತೀನಿ.
ಗೌರವ್ ಹತ್ರ ಬೇರೆ ಬೇರೆ ರೀತಿಯ ಗ್ರಾಹಕರು ಬರ್ತಿದ್ರು ಮತ್ತೆ ಅವ್ರಿಗೆ ಏನೇನೋ ಬೇಕಾಗ್ತಿತ್ತು.
ಅರೆ ಅಣ್ಣ, ಪರೋಟ ಮಾತ್ರ ಅಲ್ಲ, ಗೋಬಿ ಆಲೂವನ್ನ ಕೂಡ ಜಾಸ್ತಿ ಇಟ್ಕೊಡಿ. ಮತ್ತೆ ಪರೋಟ ಜೊತೆ ನನಗೆ ತರಕಾರಿ ಬೇಕು. ನನಗೆ ಪರೋಟ ಜೊತೆ ಉಪ್ಪಿನಕಾಯಿ ಇಟ್ಕೊಡಿ. ನನಗೆ ಪರೋಟ ಜೊತೆ ಮೊಸರು ಹಾಕ್ಕೊಡಿ.
ಗೌರವ್ ಒಂದೊಂದ್ಸತಿ ಅವನ ಗ್ರಾಹಕರ ಡಿಮ್ಯಾಂಡ್ ಕೇಳಿ ಬೇಜಾರಾಗ್ಬಿಡ್ತಿದ್ದ.
ನಿಮಗೆ ಪರೋಟ ಜೊತೆ ತರಕಾರಿ ಬೇಕಂದ್ರೆ ನೀವು ಅದಕ್ಕೆ ಎಕ್ಸ್ಟ್ರಾ ದುಡ್ಡು ಕೊಡಬೇಕು. ನನ್ನಿಂದ ಎಕ್ಸ್ಟ್ರಾ ದುಡ್ಡು ಕೊಡೋಕ್ಕಾಗಲ್ಲ. ನೋಡಿದ್ರಪ್ಪ, ನೋಡಿದ್ರಾ, ಈ ಗೌರವ್ ತರಕಾರಿಗೆ ಜಾಸ್ತಿ ದುಡ್ಡು ಕೇಳ್ತಾನೆ. ಸರಿ ಬನ್ನಿ, ನಾವು ಯಾರು ಕೂಡ ಇಲ್ಲಿ ಊಟ ಮಾಡೋದು ಬೇಡ. ಅರೆ ಒಂದು ನಿಮಿಷ, ನೀವು ಎಲ್ಲಿ ಹೋಗ್ತಾ ಇದ್ದೀರಾ? ಆ, ಇರಿ ಸ್ವಲ್ಪ.
ಒಂದಿನ ಗೌರವ್ ಬಹಳ ನಿರಾಶೆಯಿಂದ ಮನೆ ತಲುಪ್ದ. ಏನಾಯ್ತು?
ಬರ್ತಾ ಬರ್ತಾ ಕಸ್ಟಮರ್ ಬರೋದು ಹಾಗೆ ಕಮ್ಮಿ ಆಗ್ತಾ ಇದೆಯಲ್ಲ. ಜನರಿಗೆ ದುಡ್ಡು ಕೊಡೋದಕ್ಕೆ ಇಷ್ಟ ಇಲ್ಲ, ಆದರೆ ತರಕಾರಿ, ಮೊಸರು, ಉಪ್ಪಿನಕಾಯಿ ಎಲ್ಲವನ್ನ ಕೇಳ್ತಾ ಇರ್ತಾರೆ. ಹ?
ಬನ್ನಿ ಸ್ವಲ್ಪ ಎಲ್ಲಾದ್ರೂ ಹೊರಗಡೆ ಸುತ್ತಾಡ್ಕೊಂಬರೋಣ, ಮೂಡ್ ಫ್ರೆಶ್ ಆಗ್ಬಿಡತ್ತೆ.
ನಮ್ಮ ಹತ್ರ ಟೂರಿಸ್ಟ್ ಪ್ಲೇಸಿಗೆ ಹೋಗೋಷ್ಟು ಆ, ದುಡ್ಡು ಏನೂ ಇಲ್ಲ. ಆದ್ರಿಂದ ನಿಮ್ಮನೆಗೆ ನಾವು ಹೋಗೋಣ.
ಗೌರವ್ ಅವನ ಅತ್ತೆ ಮನೆಗೆ ಹೋದ. ಅದು ಹಳ್ಳಿಯಲ್ಲಿತ್ತು. ರಸ್ತೆಯಲ್ಲಿ ಗೌರವ್ ಮತ್ತೆ ಅವನ ಹೆಂಡ್ತಿಗೆ ಬಾಯಾರಿಕೆ ಆಯ್ತು. ಅವ್ರಿಗೆ ಎಲ್ಲೋ ವಾಟರ್ ಫಾಲ್ಸ್ನ ಶಬ್ದ ಕೇಳಿಸ್ತು.
ಜಲಪಾತ ಶಬ್ದ ಪೂರ್ವ ದಿಕ್ಕಿನಲ್ಲಿ ಕೇಳಿಸ್ತಾ ಇದೆ.
ಗೌರವ್ ಮತ್ತೆ ಅವನ ಹೆಂಡ್ತಿ ಪೂರ್ವ ದಿಕ್ಕಿನ ಕಡೆಗ್ ಹೋದ್ರು. ಅವ್ರಿಗೆ ಅಲ್ಲಿ ವಾಟರ್ ಫಾಲ್ಸ್ ಕಾಣಿಸ್ತು.
ಜಲಪಾತ ನೋಡೋದಕ್ಕೆ ತುಂಬಾ ಚಂದವಾಗಿದೆ.
ಗೌರವ್ ಮತ್ತೆ ಅವನ ಹೆಂಡ್ತಿ ಎಷ್ಟ್ ಬೇಕೋ ಅಷ್ಟು ನೀರ್ ಕುಡ್ದು ಬಾಯಾರಿಕೆ ಆರಿಸ್ಕೊಂಡ್ರು ಮತ್ತೆ ಕೈ ಕಾಲ್ ಕೂಡ ತೊಳ್ಕೊಂಡ್ರು. ಅವ್ರಿನ್ನೇನ್ ಹೊರಡಕ್ಕೆ ಶುರು ಮಾಡಿದ್ರು, ಅಲ್ಲಿ ಯಾರೋ ಕಿರ್ಚೋ ಶಬ್ದ ಅವ್ರಿಗೆ ಕೇಳಿಸ್ತು. ಈ ಕಿರ್ಚೋ ಶಬ್ದ ಈ ವಾಟರ್ ಫಾಲ್ಸ್ನ ಹಿಂದೆಯಿಂದ ಬರ್ತಿದೆ.
ಜಲಪಾತ ಒಳಗಡೆ ನಾನು ಹಾರ್ತೀನಿ, ಆವಾಗಲೇ ಅಲ್ಲಿ ಏನಿದೆ ಅಂತ ನಮಗೆ ಗೊತ್ತಾಗುತ್ತೆ.
ಆದ್ರೆ ವಾಟರ್ ಫಾಲ್ಸ್ ಒಳಗಡೆ ಹೋಗೋದು ಅಪಾಯಕಾರಿಯಾಗಿರುತ್ತೆ. ಯಾರಿಗ್ ಗೊತ್ತು, ಇದ್ಯಾವ್ದೋ ಜಾಲನೇ ಇರ್ಬೇಕು. ಆಗ ವಾಟರ್ ಫಾಲ್ಸ್ ಇಂದ ಏನೋ ಶಬ್ದ ಬಂತು.
ನಾನು ಬೇರೆ ಏನಕ್ಕೂ ಬಲೆನ ಹಾಕಿಲ್ಲ. ನನ್ನ ಕಾಪಾಡಿ, ನಾನೊಬ್ಬ ಸ್ವಾಮೀಜಿ, ನನ್ನ ಇಲ್ಲಿಂದ ಕಾಪಾಡಿ. ನಾನು ಆ ಜಲಪಾತದಲ್ಲಿ ಹೋಗಿ ನೋಡ್ತೀನಿ. ಒಂದ್ ವೇಳೆ ನಾನಲ್ಲಿ ಸಿಕ್ಕೋಬಿದ್ರೆ ನನ್ನ ರೀತಿನೇ ಯಾರಾದ್ರೂ ಖಂಡಿತವಾಗಿ ಸಹಾಯ ಮಾಡಕ್ ಬರ್ತಾರೆ.
ಗೌರವ್ ವಾಟರ್ ಫಾಲ್ಸ್ ಹಿಂದ್ಗಡೆ ಹೋದ. ಅಲ್ಲಿ ನೋಡ್ದ, ಒಬ್ಬ ಸಾಧುನ ಒಂದು ಕಂಬಕ್ಕೆ ಕಟ್ಟಾಕ್ಬಿಟ್ಟಿದ್ರು. ಸಾಧು ಬೆನ್ನಿಂದ ರಕ್ತ ಸುರೀತಿತ್ತು.
ನೀವ್ ಯಾರು, ಇಲ್ಲಿ ಹೇಗೆ ಸಿಕ್ಕೋಬಿದ್ರಿ? ನಾನು ನಿನ್ನ ಹತ್ರ ಎಲ್ಲವನ್ನ ಹೇಳ್ತೀನಿ, ಮೊದಲು ನನ್ನ ಬಿಡುಗಡೆಗೊಳಿಸು.
ಗೌರವ್ ಹಗ್ಗ ಬಿಚ್ದ. ಸಾಧು ಬಂಧಮುಕ್ತರಾದ್ರು.
ನಿಂಗೆ ತುಂಬಾ ತುಂಬಾ ಧನ್ಯವಾದ. ನಾನೊಬ್ಬ ಸ್ವಾಮೀಜಿ, ನನ್ನ ಹತ್ರ ಕೆಲವು ಶಕ್ತಿಗಳಿದೆ. ಮನುಷ್ಯನ ಆಸೆಯನ್ನ ತಿಳ್ಕೊಂಡು ಅದನ್ನ ನಾನು ನೆರವೇರಿಸ್ತೀನಿ. ಜನರು ನನ್ನ ಶಕ್ತಿಯನ್ನ ತಪ್ಪಾಗಿ ಬಳಸ್ಕೊಳ್ಳೋದಿಕ್ಕೆ ಆರಂಭ ಮಾಡಿದ್ರು. ನಾನವರ ಮಾತನ್ನ ಕೇಳದೇ ಇರುವಾಗ ನನ್ನಲ್ಲಿ ಕರ್ಕೊಂಡ್ಬಂದು ಈ ರೀತಿ ಕೂಡಾಕಿಟ್ಬಿಟ್ರು. ಒಂದ್ ವೇಳೆ ನಿಮ್ಮ ಹತ್ರ ನಿಜವಾಗ್ಲೂ ಆ ಶಕ್ತಿ ಇದೆ ಅಂದ್ರೆ ಏನಕ್ಕದನ್ನ ಉಪಯೋಗಿಸಿ ಹೊರಗಡೆ ಬರಕ್ಕಾಗಿಲ್ಲ? ನಾನು ನನ್ನ ಶಕ್ತಿಯನ್ನ ನಂಗೋಸ್ಕರ ಯಾವತ್ತೂ ಬಳಸೋದಿಕ್ಕೆ ಆಗಲ್ಲ.
ಸರಿ ಸ್ವಾಮಿ, ಹಾಗಾದ್ರೆ ನಾನು ಹೊರಡ್ತೇನೆ. ನಾನು ನನ್ನ ಅತ್ತೆ ಮನೆಗೆ ಹೋಗ್ಬೇಕು, ತುಂಬಾ ಲೇಟ್ ಆಗ್ತಾ ಇದೆ. ಅರೆ, ಏನಕ್ಕೆ ನೀನು ಬರಿಗೈಯಲ್ಲಿ ಹೋಗ್ತಾ ಇದೀಯಾ? ನೀನ್ ನಂಗೆ ಸಹಾಯ ಮಾಡಿದ್ದೀಯಾ, ಈಗ ನಾನು ನಿಂಗೆ ಸಹಾಯ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಂದ್ ವೇಳೆ ನಿಂಗೇನಾದ್ರೂ ಬೇಕು ಅಂದ್ರೆ ಅದನ್ನ ನಂತರ ಕೇಳು. ಇಲ್ಲ ಸ್ವಾಮಿ, ನಾನು ನನ್ನ ಬಾಳಲ್ಲಿ ಕಠಿಣವಾಗಿ ಶ್ರಮಪಟ್ಟು ಎಲ್ಲವನ್ನ ತಗೋಬೇಕು ಅಂತ ಅನ್ಕೊಂಡಿದ್ದೀನಿ.
ಸಾಧು ಬಹಳನೇ ಖುಷಿಪಟ್ರು ಮತ್ತೆ ಅವರು ಮನ್ಸಿಂದ ಗೌರವ್ಗೆ ಆಶೀರ್ವಾದ ಕೊಟ್ರು. ಗೌರವ್ ಅವರ ಅತ್ತೆ ಮನೆಯಿಂದ ವಾಪಸ್ ಬಂದ್ಮೇಲೆ ಮತ್ತೆ ಗೋಬಿ ಮತ್ತೆ ಆಲೂ ಪರಾಟ ಮಾಡಕ್ಕೆ ಶುರು ಮಾಡ್ದ.
ಬನ್ನಿ ಬನ್ನಿ, ಬಿಸಿ ಬಿಸಿಯಾದ ಆಲೂ ಗೋಬಿ ಪರೋಟವನ್ನ ತಿನ್ನಿ. ಬನ್ನಿಪ್ಪ, ಬನ್ನಿ ಬನ್ನಿ.
ಜನಗಳು ಮತ್ತೆ ಬಹಳಷ್ಟು ಡಿಮ್ಯಾಂಡ್ ಮಾಡಕ್ ಶುರು ಮಾಡಿದ್ರು.
ಇಲ್ಲಿ ನೋಡಪ್ಪ, ಪರೋಟ ಜೊತೆ ನಮಗೆ ತರಕಾರಿನೂ ಬೇಕು. ಆದ್ರೆ ತರಕಾರಿ ಇಲ್ಲ.
ಆಗ ಇದ್ದಕ್ಕಿದ್ದ ಹಾಗೆ ಪಲ್ಯ ಅವನ್ ತಟ್ಟೆಗೆ ಬಂತು.
ನಂಗೆ ಪರೋಟ ಜೊತೆ ಮೊಸರು ಬೇಕು. ನನ್ನ ಹತ್ರ ಮೊಸರು ಕೂಡ ಇಲ್ಲ.
ಆಗ ಇನ್ನೊಬ್ಬನ್ ತಟ್ಟೆಯಲ್ಲಿ ಮೊಸರು ಹಾಗೆ ಉತ್ಪತ್ತಿಯಾಯ್ತು.
ನಂಗೆ ಪರೋಟ ಜೊತೆ ಉಪ್ಪಿನಕಾಯಿ ಬೇಕು. ಆದ್ರೆ ನನ್ನ ಹತ್ರ ಉಪ್ಪಿನಕಾಯಿ ಇಲ್ಲ.
ಆಗ ಮೂರನೇ ವ್ಯಕ್ತಿ ತಟ್ಟೆಯಿಂದ ಉಪ್ಪಿನಕಾಯಿ ಬರಕ್ ಶುರುವಾಯ್ತು. ಅಲ್ಲಿದ್ದವ್ರಿಗೆಲ್ಲ ತಲೆ ಸುತ್ತೋ ಹಾಗಾಗೋಯ್ತು.
ಅರೆ, ಇಲ್ಲೇನಾಗ್ತಾ ಇದೆ? ನಾ ಇವರಿಗೆ ಮೊಸರು, ತರಕಾರಿ, ಉಪ್ಪಿನಕಾಯಿ ಕೊಡ್ಲೇ ಇಲ್ಲ. ಆದ್ರೆ ಅವ್ರವ್ರ ಪ್ಲೇಟಲ್ಲಿ ಅದೆಲ್ಲ ಹೇಗ್ ಬಂತು?
ಆಗ ಅಲ್ಲಿಗೆ ಅದೇ ಸಾಧು ಬಂದ್ರು. ಗೌರವ್ ವಾಟರ್ ಫಾಲ್ಸ್ ಹಿಂದೆ ಹೋಗಿ ಬಂಧ ಮುಕ್ತ ಮಾಡಿದ್ದಂತ ಸಾಧು.
ಇಲ್ಲಿ ನೋಡಪ್ಪ, ಎರಡು ಪರೋಟ ಕೊಡಪ್ಪ, ಮೊಸರು, ಉಪ್ಪಿನಕಾಯಿ, ತರಕಾರಿ ಕೊಡು.
ಇಷ್ಟನ್ನ ಹೇಳಿ ಆ ಸಾಧು ಅಲ್ಲಿಂದ ಮಾಯ ಆದ್ರು. ಗೌರವ್ಗೆ ಅರ್ಥ ಆಯ್ತು, ಈ ಎಲ್ಲ ಚಮತ್ಕಾರ ಆ ಸಾಧುವಿನ ಆಶೀರ್ವಾದದಿಂದ ಆಗ್ತಿರೋದು. ಗೌರವ್ ಗಾಡಿ ಹತ್ರ ಬಹಳಷ್ಟು ಜನ ಬಂದ್ರು. ಎಲ್ಲ ಗ್ರಾಹಕರು ಪರಾಟ ತಿನ್ನಕ್ಕೆ ಮುಗಿಬಿದ್ರು. ಅವರು ಪರಾಠೆ ಜೊತೆ ಏನೇನ್ ಕೇಳ್ತಾರೋ ಪಲ್ಯ, ಉಪ್ಪಿನಕಾಯಿ ಅವೆಲ್ಲ ಕೂಡ ಅದಷ್ಟಕ್ಕದೇ ಬರ್ತಿದ್ವು. ಅವ್ರ ತಟ್ಟೆಗ್ ಬಂದ್ಬಿಡ್ತಿತ್ತು. ಗೌರವ್ ಬಹಳ ನಿಯತ್ತಿಂದ ಬರೀ ಪರಾಠೆ ದುಡ್ಡು ತಗೊಳ್ತಿದ್ದ. ಸ್ವಲ್ಪ ದಿನದಲ್ಲೇ ಗೌರವ್ ಲಖ್ಪತಿ ಆಗ್ಬಿಟ್ಟ. ಗೌರವ್ ಎಲ್ರಿಗೂ ನಿಜ ಹೇಳ್ಬಿಟ್ಟ, ಇದೆಲ್ಲಾನು ಆಗ್ತಾ ಇರೋದು ಆ ಸಾಧುವಿನ ಚಮತ್ಕಾರದಿಂದ ಅಂತ. ಅವ್ರನ್ನ ಗೌರವ್ ವಾಟರ್ ಫಾಲ್ಸ್ ಹಿಂದ್ಗಡೆಯಿಂದ ಕಾಪಾಡಿದ್ದ. ಆ ಸಾಧು ವಾಟರ್ ಫಾಲ್ಸ್ ಹತ್ರನೇ ಕೂತ್ಕೊಂಡು ಧ್ಯಾನ ಮಾಡ್ತಾ ಇದ್ರು. ಗೌರವ್ ಗಾಡಿ ಪಕ್ಕದಲ್ಲಿ ದೀಪಕ್ ಅಂತ ಒಬ್ನು ಗಾಡಿ ಹಾಕಿದ್ದ. ದೀಪಕ್ ಕೂಡ ಪರಾಟಾನೇ ಮಾರ್ತಿದ್ದ. ದೀಪಕ್ ಅನ್ಕೊಂಡ, ನಾನು ಕೂಡ ಗೌರವ್ ಹಾಗೆ ವರದಾನ ತಗೊಂಡ್ರೆ ನಾನು ಬೇಗ ಲಖ್ಪತಿ ಆಗ್ಬೋದಲ್ವಾ ಅಂತ. ದೀಪಕ್ ಗೌರವ್ ಹತ್ರ ಹೋದ. ಮತ್ತೆ ಅವನು ಮಾತಾಡ್ತಾ ಮಾತಾಡ್ತಾ ಆ ಜಾಗ ಕೇಳ್ಕೊಂಬಿಟ್ಟ. ದೀಪಕ್ ಬಂದೂಕ್ ಹಿಡ್ಕೊಂಡು ಸಾಧು ಹತ್ರ ಹೋದ.
ನೀನ್ ಯಾರಪ್ಪ, ಇಲ್ಲೇನ್ ಮಾಡ್ತಾ ಇದೀಯಾ? ಬಾಯಿ ಮುಚ್ಚು. ನನ್ನ ಹೆಸರು ದೀಪಕ್. ನಾನು ಗೌರವ್ನ ಪಕ್ಕದಲ್ಲೇ ಅಂಗಡಿಯನ್ನ ಇಟ್ಕೊಂಡಿದ್ದೀನಿ. ನೀನು ಅವನಿಗೆ ವರ ಕೊಟ್ಟು ದೊಡ್ಡ ತಪ್ಪು ಮಾಡ್ಬಿಟ್ಟೆ. ನೀನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದೀಯಾ. ಗೌರವ್ ನಿಜವಾಗ್ಲೂ ತುಂಬಾ ತುಂಬಾ ಒಳ್ಳೆಯವನು. ನಾನು ಅವನಿಗೆ ಯಾವುದೇ ವರವನ್ನ ಕೊಡ್ಲೇ ಇಲ್ಲ.
ಯಾವಾಗ್ಲೂ ಚೆನ್ನಾಗಿರು ಅಂತ ನಾನು ಅವನಿಗೆ ಆಶೀರ್ವಾದ ಮಾಡಿದೆ ಅಷ್ಟೇ. ನನ್ನ ಹತ್ರ ಈ ರೀತಿಯೆಲ್ಲ ಸುಳ್ಳು ಸುಳ್ಳು ಹೇಳ್ಬೇಡ ಮುದ್ಕ. ಮರ್ಯಾದೆಯಿಂದ ನಂಗೂ ಕೂಡ ಆ ವರವನ್ನ ಕೊಡು. ಕೊಟ್ಟಿಲ್ಲ ಅಂದ್ರೆ ಈಗ್ಲೇ ನಿನ್ನ ಕೊಂದು ಹಾಕ್ತೀನಿ. ಈ ರೀತಿಯೆಲ್ಲ ಒತ್ತಾಯ ಮಾಡಿ ಯಾರಿಗೂ ಆಶೀರ್ವಾದವನ್ನ ಮಾಡಕ್ಕಾಗಲ್ಲಪ್ಪ. ನಿಂಗೆ ನನ್ನ ಮಾತು ಅರ್ಥ ಆಗಿಲ್ಲ ಅನ್ಸುತ್ತೆ.
ದೀಪಕ್ ಸಾಧುವಿನ ಕತ್ ಹಿಡ್ಕೊಂಡ ಮತ್ತೆ ಕತ್ ಹಿಸುಕ್ತಾ ಹೇಳ್ದ,
ಬೇಗ ಆಶೀರ್ವಾದವನ್ನ ಮಾಡು, ಇಲ್ಲಾಂದ್ರೆ ನಿನ್ ಜೀವನೇ ತೆಗ್ದ್ಬಿಡ್ತೀನಿ. ಸರಿ, ನಾನ್ ನಿಂಗೆ ಆಶೀರ್ವಾದವನ್ನ ಮಾಡ್ತೀನಿ.
ದೀಪಕ್ ಬಹಳ ಖುಷಿ ಪಟ್ಕೊಂಡು ಅವನ ಅಂಗಡಿ ಶುರು ಮಾಡ್ದ. ದೀಪಕ್ ಅವನ ಗ್ರಾಹಕರಿಗೆ ಪರಾಠ ಇಟ್ಟು ಪ್ಲೇಟ್ ಕೊಟ್ಟಾಗ ಆ ಪ್ಲೇಟ್ ಮೇಲಿಂದ ಹಾವುಗಳು ಬರಕ್ ಶುರು ಮಾಡಿದ್ವು. ಅವನು ಎಷ್ಟೇ ಬಾರಿ ಪರಾಟಾನ ಪ್ಲೇಟಲ್ಲಿಟ್ರೂ ಅದೇ ರೀತಿ ಯಾವಾಗ್ಲೂ ಆಗ್ತಾ ಇತ್ತು. ಜನ್ರು ದೀಪಕ್ನ ಪರಾಟ ತಿನ್ನೋದನ್ನ ಪೂರ್ತಿ ಬಿಟ್ಬಿಟ್ರು. ಈಗ ಎಲ್ಲ ಗ್ರಾಹಕರು ಬರೀ ಗೌರವ್ ಗಾಡಿಯಲ್ಲೇ ತಿಂತಿದ್ರು. ಮತ್ತೆ ಗೌರವ್ ನೋಡ್ದ, ಈಗ ಗ್ರಾಹಕರ ಸಂಖ್ಯೆ ಬಹಳ ಹೆಚ್ಚಿತ್ತು. ಆಗ ಗೌರವ್ ಎರಡು ಆಳುಗಳನ್ನ ಇಟ್ಕೊಂಡು ಒಂದು ರೆಸ್ಟೋರೆಂಟ್ ಓಪನ್ ಮಾಡ್ದ. ಮತ್ತೆ ಈ ರೀತಿ ಅವನ ಒಳ್ಳೆತನ ಮತ್ತೆ ನಿಯತ್ತಿನಿಂದ ದಿನೇ ದಿನೇ ಅವನು ಖುಷಿಯಾಗಿದ್ದ.